आपने आप बोले ना मुझे।
मैं यहाँ पर थी, क्या बोलते, भेलपूरी खा रही थी, मेरा पति साइड में था, एक एक इंसान आया, उसने उसको गोली मार दी।
हाँ ठीक है। Okay, don't worry, don't worry. You okay? You need a water, sir?
Jammu ಕಾಶ್ಮೀರದ ಪಹಲ್ಗಮ್ನಲ್ಲಿ ನರಮೇಧ. ಸೊ ನಮ್ಮನ್ನ ಕಾಪಾಡ್ಲಿಕ್ಕೆ ಬಂದವರು ನಮ್ಮ ಸೈನಿಕರ ಅಥವಾ ಬೇರೆಯವರ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಹತ್ರ ಹೋದಂತಹ ಸಂದರ್ಭದಲ್ಲಿ ನಮ್ಮನ್ನ ಸಾಯಿಸಬೇಡಿ ಅನ್ನುವಂತಹ ಕೂಗು ಜನಸಾಮಾನ್ಯರದ್ದು. ಸೊ ಈ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ಪ್ರತ್ಯಕ್ಷದರ್ಶಿಯೊಬ್ಬರು ತುಳಸಿ ಕುಮಾರ್ ಅನ್ನುವಂಥವ್ರು ಏಪ್ರಿಲ್ ಇಪ್ಪತ್ತ ಎರಡರಂದು ಅಲ್ಲಾದಂತಹ ಘಟನೆಯನ್ನ ನೋಡಿದ್ದಾರೆ. ಸೊ ಅಲ್ಲೇ ಇದ್ದು ಅಲ್ಲಿ ಏನಾಯ್ತು ಅನ್ನೋದ್ರ ಒಂದು ಮಾಹಿತಿಯನ್ನ ಕೊಡ್ಲಿದ ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಬೆಂಗಳೂರಿನವರು ಇವರು ಮೂಲತಃ. ಸೊ ಹದಿನೇಳು ವರ್ಷ ಎಕ್ಸ್ ಅಂದ್ರೆ ನಾನ್ ಕಮಿಷನ್ ಆಫೀಸರ್ ಆಗಿ ಅಲ್ಲಿ ಆರ್ಮಿಯಲ್ಲಿ ಕೂಡ ಕೆಲಸವನ್ನ ಮಾಡಿರುವಂತದ್ದು. ಸರ್, ಹೇಗಿದ್ದೀರಿ? ಏನ್ ಅನ್ಸುತ್ತೆ ಈ ಒಂದು ಪರಿಸ್ಥಿತಿ ನೋಡಿದ್ರೆ ಫಸ್ಟ್ ಆಫ್ ಆಲ್ ಅಂತ?
ಮೇಡಮ್, ನಮಗೇನು ಅನ್ಸಲ್ಲ. ರೀಸನ್ ಏನು ಅಂದರೆ, ನಾವು ಆಲ್ರೆಡಿ ಆಪ್ರೇಷನ್ಸಲ್ಲಿದ್ದವರು. ನಮಗೆ ಈ ಕಾಂಟ್ಯಾಕ್ಟ್ಸ್ ಅನ್ನೋದು, ಅಟ್ಯಾಕ್ಸ್ ಅನ್ನೋದು, ಆ್ಯಂಬುಷಸ್ ಅನ್ನೋದು ಎಲ್ಲನೂ ಇದ್ದೇ ಇರ್ತಿತ್ತು. ಮತ್ತು ಫ್ಯಾಮಿಲೀಸ್ಗೆ ಅದು ಒಂದು ರೀತಿ ಮರೆಯಲಾರದಂಥ ಘಟನೆ. ಯಾವುದೇ ವಿಚಾರದಲ್ಲಾಗಲಿ ಇದೊಂದು ಬಹಳ ಕೆಟ್ಟ ಘಟನೆ ಆಗಿದೆ. ಏನೇ ಹೇಳಿದ್ರು ಫ್ಯಾಮಿಲೀಸ್ಗೆ ಅದನ್ನು ತಡ್ಕೊಳಕ್ಕಾಗ್ತಿಲ್ಲ. ಅಲ್ಲಿದ್ದಂಥ ಪರಿಸ್ಥಿತಿನೇ ಬೇರೆ. ನಾವು ಹೋಗಿದ್ದು ಬೆಳಗ್ಗಿನ ಜಾವ ಹನ್ನೊಂದು ಗಂಟೆಗೆ ಅಲ್ಲಿ ರೀಚ್ ಆಗಿದ್ವಿ. ಅಲ್ಲಿ ಯಾವಾಗೇನು ಜನ ಇರಲಿಲ್ಲ ಅಷ್ಟೊಂದು. ಎಲ್ಲ ಮ ಬರ್ತಾಯಿದ್ರು ಬರ್ತಾಯಿದ್ರು ಜನ. ಮೋಸ್ಟ್ ಪ್ರಾಬಬಲಿ ನಾವು ಎರಡು ಹತ್ತರವರೆಗೂ ಅಲ್ಲೇ ಇದ್ವಿ. ನಾವು ಎರಡು ಹತ್ತರವರೆಗೂ ನಾವು ಅಲ್ಲೇ ಇದ್ವಿ. ನಮ್ಮನ್ನು ಏನು ಮಾಡಿದ್ರು, ಇದು ನಮ್ಮ ಕುದುರೆಗಳ ಮೇಲೆ ಹೋಗ್ಬೇಕಲ್ಲಿ. ಆ ಕುದುರೆಗಳು ಕರ್ಕೊಂಡು ಹೋದವರು, ನಾವು ಎಂಟು ಜನ ಇದ್ವಿ ನಮ್ಮ ಫ್ಯಾಮಿಲಿಲಿ. ಆ ಎಂಟು ಜನನೂ ತುಂಬ ಫೋರ್ಸಾಗಿ ನಮ್ಮನ್ನು ಹೊರಗೆ ಕಳ್ಸಿದ್ರು ಅವರು. ಸರ್, ಟೈಮ್ ಆಗಿಬಿಟ್ಟಿದೆ, ಬನ್ನಿ, ನೀವು ಆಲ್ರೆಡಿ ತುಂಬ ವೆಯ್ಟ್ ಮಾಡ್ತೀರಾ, ನಮ್ಗೆ ಬೇರೆ ಕುದುರೆಗಳು ಕರ್ಕೊಂಬರ್ಬೇಕು ನಾವು ಅಂತ ಹೇಳ್ಬಿಟ್ಟು ನಮ್ಮನ್ನು ಫೋರ್ಸ್ಫುಲ್ಲಿ ನಮ್ಮನ್ನು ಆಚೆ ಕಳ್ಸಿದ್ರು ಅವರು. ಇನ್ನೇನು ಆಚೆ ಬರ್ತಾ ಇದ್ದಂಗೆ ಅಲ್ಲಿ ನಾನು ಗೇಟಿಂದ ಎಂಟ್ರೆನ್ಸ್ ಆಗ್ತಾ ಗೇಟ್ ಅಲ್ಲಿ ಸಹ ಅಷ್ಟೇ, ನಾನು ಒಂದು ನಾಲ್ಕೈದು ಜನ ವಯಸ್ಸಾದವರು ಇದ್ದರು. ಅವರೆಲ್ಲ ಕುದುರೆಯಿಂದ ಇಳಿಯೋಕ್ಕಾಗ್ತಿರ್ಲಿಲ್ಲ ಏನಿಲ್ಲ. ಅವ್ರಿಗೆಲ್ಲ ಹೆಲ್ಪ್ ಮಾಡಿ ನಾನು ಒಳಗೆ ಕಳಿಸಿದ್ದೆ. ಒಳಗೆ ಕಳಿಸಿದಾದ್ಮೇಲೆ ನಾವು ಒಂದು ಹತ್ತು ಒಂದು ಐದು ಹೆಜ್ಜೆ ಹೊರಗಡೆ ಬಂದ್ವಿ. ನಮ್ಮ ಫ್ಯಾಮಿಲಿ ಎಲ್ಲ ಆಚೆ ಬಂತು. ಸಡನ್ನಾಗಿ ಫೈರ್ ಸ್ಟಾರ್ಟ್ ಆಯಿತು. ಫೈರ್ ಸ್ಟಾರ್ಟ್
ಸರ್, ಈಗ ನಿಮ್ಮನ್ನ ಆಚೆ ಕಳ್ಸಿದ್ರು ಅಂತ ಹೇಳಿ ಹೇಳಿದ್ರಿ, ನೀವು ಆರ್ಮಿ ಅವರು, ಆರ್ಮಿಯಲ್ಲೇ ಕೆಲಸ ಮಾಡಿದವರು ಅನ್ನುವಂಥ ಮಾಹಿತಿ ಏನಾದ್ರು ಅವ್ರಿಗೆ ಇತ್ತಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾವೆಲ್ಲೂ ಅವ್ರಿಗೆ ಯಾವುದು ನಮ್ಮ ಈ ಸೆಕ್ಯೂರಿಟಿ ಇಶ್ಯೂ ಇಶ್ಯೂಸ್ನ ನಾವೆಲ್ಲೂ ಹೇಳಲ್ಲ. ಯಾಕಂದರೆ ನಾವು ಹೇಳಲೂಬಾರ್ದು ಅದನ್ನೆಲ್ಲ, ನಾವು ಆರ್ಮಿಯವರು ಅಂತೆಲ್ಲಾನು. ಬಟ್ ಮೋಸ್ಟ್ ಪ್ರಾಬಬ್ಲಿ ಅವ್ರು ನೋಡಿದಾಗೆ ಗೊತ್ತಾಗುತ್ತೆ. ಕೆಲವ್ರನ್ನೆಲ್ಲ ಫೇಸಲ್ಲೇ ರೆಕಗ್ನೈಸ್ ಮಾಡ್ತಾರೆ ಅವರು. ಅವರು ತುಂಬ ಜನ ಜೊತೆಲಿ ಓಡಾಡಿರ್ತಾರೆ. ಇವ್ರು ಇಂಥವ್ರು ಅನ್ನೋದನ್ನು ಐಡೆಂಟಿಫೈ ಮಾಡ್ತಾರೆ ಲೋಕಲ್ಸು. ಆ ಥರ ನಾವೆಲ್ಲೂ ಹೇಳಿಲ್ಲ ಆ ಥರ ಅವ್ರ ಹತ್ರ. ಬಟ್ ಏನಂದರೆ ನಮ್ಮನ್ನು ಫೋರ್ಸ್ಫುಲ್ಲಿ ಕಳಿಸಿದ್ರು ಅವರು. ಮೋಸ್ಟ್ ಪ್ರಾಬಬ್ಲಿ ಏನಕ್ಕೆ ಕಳಿಸಿರ್ತಾರೆ, ಮೊದಲದಾಗಿ ಅವರು ಅಲ್ಲೇ ಕುದುರೆ ಎಲ್ಲ ಮೇಯಿಸ್ತಾರೆ. ಕುದುರೆ ಎಲ್ಲ ಮೇಲೆ ಆ ಸುತ್ತಮುತ್ತ ಎಲ್ಲ ಕುದುರೆಗಳು ಕರ್ಕೊಂಡು ಹೋಗ್ತಾರೆ. ನಮ್ಮ ಬರೋ ನಾವು ರಿಟರ್ನ್ ಆಗೋವರೆಗೂ ವಾಪಸ್ ವೆಯ್ಟ್ ಮಾಡ್ತಾರೆ. ಅವ್ರನ್ನೆಲ್ಲೋ ನೋಡಿರ್ಬೋದು. ಬಟ್ ಇನ್ನೊಂದು ಮೇಸ್ ಪ್ರಾಬಬ್ಲಿ ಅವ್ರಿಗೆ ನಾವು ಪೇಮೆಂಟ್ ಮಾಡಿರಲಿಲ್ಲ. ಕೆಳಗಡೆ ಬರೋವರೆಗೂ ಅವ್ರು ಪೇಮೆಂಟ್ ತೊಗೊಂಡು ಅವ್ರು ತೊಗೊಳ್ಳಲ್ಲ ಅವರು. ಅದಕ್ಕೆ ವಿಚಾರಕ್ಕೆ ಏನಾದರೂ ಅವರು ನಮಗೆ ಪೇಮೆಂಟ್ ಹೊರ್ಟೋಗ್ಬಿಡುತ್ತೆ, ಇವ್ರಿಗೇನೋ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋ ಒಂದು ಅಡ್ರೆಸ್ಸಿಂಗಿಂದ ಅವರು ನಮ್ಮನ್ನು ಆಚೆ ಕಳಿಸಿದ್ದಾರೆ.
ಬಟ್ ನಿಮ್ಮನ್ನ ಫೋರ್ಸ್ಫುಲ್ಲಿ ಅವರು ಕರ್ಕೊಂಡು ಹೋಗಿದ್ದಂತೂ ನಿಜ.
ಹೌದು ಹೌದು ಮೇಡಮ್, ಫೋರ್ಸ್ಫುಲ್ಲಿ ಕರ್ಕೊಂಡು ಹೋಗಿದ್ದಂತೂ ನಿಜ ಅವರು.
ಸರ್, ಈಗ ಪಹಲ್ಗಮ್ ಅನ್ನುವಂತಹ ಪ್ರದೇಶದ ಯಾವ ರೀತಿ ಇದೆ, ಯಾಕೆ ಅಲ್ಲಿಗೆ ಜನ ಬರೋದಕ್ಕಾಗೋದಿಲ್ಲ? ಈಗ ಒನ್ ಅವರ್ ಆದ್ರೂ ಕೂಡ ಸೆಕ್ಯೂರಿಟಿ ಹೇಗಿದೆ ಅಂತ ಹೇಳಿ ಒಂದು ಗಂಟೆ ಎರಡು ಗಂಟೆ ಆಗ್ತಾ ಬಂದರೂ ಕೂಡ ಅಲ್ಲಿಗೆ ಯಾರು ರೀಚ್ ಔಟ್ ಮಾಡೋಕ್ಕಾಗದೇ ಇಲ್ವಾ, ನೆಟ್ವರ್ಕ್ ಇಲ್ವಾ, ಯಾಕೆ ಈ ರೀತಿ ಅಲ್ಲಿ ಅಂತ?
ಮೇಡಮ್, ನೆಟ್ವರ್ಕ್ ಇದೆ. ನೆಟ್ವರ್ಕ್ ಅನ್ನೋದಕ್ಕಿಂತನೂ ನಮಗೆ ಹತ್ತೋದಕ್ಕೆ ಕಷ್ಟ ಅಲ್ಲಿ. ಅಲ್ಲಿ ವ್ಯಾಲಿ ಅಂತಂದರೆ ಅದು ಸಮ ಒಂದು ಒಂದು ಬೆಟ್ಟಕ್ಕೂ ಒಂದು ಬೆಟ್ಟಕ್ಕೂ ಒಂದು ವಿ ಶೇಪಲ್ಲಿರುತ್ತೆ. ಅಲ್ಲಿ ಸಾಮಾನ್ಯವಾಗಿ ಸಾಮಾನ್ಯ ಜನ ನಡ್ಕೊಂಡು ಹೋಗೋಕ್ಕಾಗಲ್ಲ. ನಮ್ಮಂಥವ್ರಾದರೆ ನಾವು ಎಕ್ಸ್ ಸರ್ವಿಸ್ ಮೆನ್ಸು ನಾವು ನಡ್ಕೊಂಡು ಹೋಗ್ಬೋದು. ಬಟ್ ಬೇರೆ ಯಾವುದೇ ನಾರ್ಮಲ್ ಜನ, ನಾರ್ಮಲ್ ಪಬ್ಲಿಕ್ಕು ಅಲ್ಲಿ ನಡ್ಕೊಂಡು ಹೋಗೋದು ಭಾಳ ಕಷ್ಟ. ಅಲ್ಲಿ ಸ್ಟೀಫ್ ಆಗಿರೋದ್ರಿಂದ ಕುದುರೆಯಲ್ಲೇ ಹೋಗಬೇಕು. ಮತ್ತು ಕುದುರೆಗಳು ಓಡಾಡಿ ಓಡಾಡಿ ಆ ದಾರಿನೂ ಸ್ವಲ್ಪ ಕೆಟ್ಟಿದೆ. ಎಲ್ಲ ಬರೀ ಬಂಡೆಗಳಿದೆ, ಬಂಡೆಗಳ ಮಧ್ಯದಲ್ಲಿ ತೊಗೊಂಡು ಹೋಗಬೇಕು. ಆ ಕುದುರೆಗಳು ಹೋಗೋದೇ ಕಷ್ಟ, ಅದ್ರಲ್ಲಿ ಮನುಷ್ಯರು ನಡ್ಕೊಂಡು ಹೋಗೋದು ಭಾಳ ಕಷ್ಟ. At least three to four kilometres ಹೈಟಲ್ಲಿದೆ. ಮತ್ತು ಮೇಜರ್ ಪ್ರಾಬ್ಲಮ್ ಏನಾಗುತ್ತೆ, ನಿಮಗೆ ಉಸಿರಾಟ ತೊಂದರೆ ಆಗುತ್ತೆ. It is high altitude. ಆ ಹೈ ಆಲ್ಟಿಟ್ಯೂಡ್ ಆಗಿರೋದ್ರಿಂದ ಆ ಒಂದು ಕಷ್ಟ, ನಾರ್ಮಲ್ ಜನ ನಡ್ಕೊಂಡು ಹೋಗೋದು ಕಷ್ಟ. ಆರ್ಮಿ ಪರ್ಸನ್ಸು, ಸೋಲ್ಜರ್ಸು ಅಟ್ಲೀಸ್ಟ್ ಒಂದು forty five to one hour ಆಗೇ ಆಗುತ್ತೆ ಅದು ನಾರ್ಮಲ್ ಕಂಡೀಷನಲ್ಲಿ. ಅಲ್ಲಿ ಏನು ಅಂತಂದರೆ, ಅಲ್ಲಿ ಮೋಸ್ಟು ಒಂದೇ ಒಂದು ನನಗನ್ಸಿದ್ದೇನು ಅಂತಂದರೆ, ಅಲ್ಲಿ ಬೇಸ್ ಕ್ಯಾಂಪಲ್ಲಿ ಸೆಕ್ಯೂರಿಟಿ ಫೋರ್ಸಸ್ ಇದ್ದಾರೆ, ಸಿ ಆರ್ ಪಿ ಎಫ್ ಒಂದು ಕಂಪ್ನಿ ಡಿಪ್ಲಾಯ್ ಆಗಿದೆ. ಬಟ್ ಅಲ್ಲಿ ಟೂರಿಸ್ಟ್
ಈಗ ಪಹಲ್ಗಾಮ್ನಿಂದ ಎಷ್ಟು ದೂರದಲ್ಲಿ ನಮ್ಮ ಆರ್ಮಿ ಬೇಸ್ ಕ್ಯಾಂಪ್ ಇದೆ ಸರ್?
ಮೇಡಮ್, ಬ ಪೆಹಲ್ಗಾಮ್ ಟೌನಲ್ಲೇ ಇದೆ ನಮ್ಮ C R P F camp. Army base camp ತುಂಬ ಸ್ವಲ್ಪ ದೂರದಲ್ಲಿದೆ. But C R P F base camp ಒಂದು ಕಂಪ್ನಿ ಒಂದು ಕಂಪ್ನಿ ಅಂತ ಹೇಳ್ತಾರೆ. ಒಂದು ನೂರಿಪ್ಪತ್ತು ಜನ, ನೂರ ಮೂವತ್ತು ಜನ ಇರ್ತಾರೆ. ಅದೊಂದು ಕಂಪ್ನಿ ಕೆಳಗಡೆನೇ ಇದೆ, ಬೇಸಲ್ಲಿದೆ. ಏನನ್ನ ಅದೇ ಘಟನೆ ಕೆಳಗಡೆನೆ, ಮೇಲೆ ನಾವು ಘಟನೆ ನಡೀತಿರಂದ್ರೆ ಕೆಳಗಡೆ ಬೆಟ್ಟದ ಕೆಳಗಡೆ ನಾವು ಪಾರ್ಕಿಂಗ್ ಮಾಡಿ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಇರ್ಬೋದು
ಅಂದ್ರೆ ಘಟನೆಯಿಂದ ಎಷ್ಟು ದೂರ ಇದೆ ಆ ಬೇಸ್? ಒಂದು ಎಷ್ಟು ದೂರ ಇರ್ಬೋದು? ಅಷ್ಟು ದೂರದಲ್ಲಿ ಇದ್ರೂ ಗೊತ್ತಾಗಿಲ್ವಾ ಸರ್ ಒಬ್ರಿಗೂ?
ಮೇಡಮ್. ನೋಡಿ, ಫೈರ್ ಆಗಿರೋದು ಮೇಲ್ಗಡೆ, ಆ ಸೌಂಡು ಎಕೋಸಿಸ್ಟಮ್ ಕೆಳಗಡೆಗೆ ಬರಲ್ಲ. ಬೆಟ್ಟ ಇರೋದು ಈ ಥರ ಇರುತ್ತೆ. ನೀವೇನೇ ಮಾಡಿದ್ರು ಆ ಸೌಂಡು ಕೆಳಗಡೆ ಗೊತ್ತಾಗಲ್ಲ. ಆದ್ರೂ ಅವ್ರು ಮತ್ತೆ ಅಲ್ಲಿಗೆ ಹೋಗಬೇಕು ಅಂದರೆ ಅಟ್ಲೀಸ್ಟ್ ಒಂದು ಒನ್ ಅವರ್ ಆಗೇ ಆಗುತ್ತೆ. ಆ ಸ್ಟೀಫ್ ಆಗಿರೋದ್ರಿಂದ ನಾವು ಏನೇ ಮಾಡಿದ್ರು ಒನ್ ಅವರ್ ಆಗುತ್ತೆ ಅದು.
ಓಕೆ.
ಯಾಕಂದರೆ ಅಷ್ಟೊಂದು ಸುಲಭ ಅಲ್ಲ ಬೆಟ್ಟ ಹತ್ತೋದು. ನಮಗೂ ಸುಸ್ತಾಗುತ್ತೆ, ಸೋಲ್ಜರ್ಸ್ಗೂ ಸುಸ್ತಾಗುತ್ತೆ. ಯಾರು ನಾರ್ಮಲ್ ಇರೋರು, ಇನ್ನು ನಾರ್ಮಲ್ ಆಗಿರೋರಿಗೆ ಹತ್ತಬೇಕು ಅಂತಂದರೆ ಎರಡು ಅವರ್ ಬೇಕು. ನಾವು ಸೋಲ್ಜರ್ಸ್ ಒನ್ ಅವರ್ ಆಗೇ ಆಗುತ್ತೆ ಅದು.